ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಎಷ್ಟೋ ಮನಸ್ಸುಗಳನ್ನು ನಗಿಸಿದ ಉಡುಪಿಯ ಒಬ್ಬ ಹಾಸ್ಯ ನಟನ ಬಗ್ಗೆ. ಜೀವನದ ಬಗ್ಗೆ ಹಲವು ಕನಸುಗಳನ್ನು ಕಟ್ಕೊಂಡಿದ್ದ ಕಾಮಿಡಿ ಕಿಲಾಡಿಗಳು season three winner Rakesh Poojary ಬಗ್ಗೆ. ಸ್ಟೇಜ್ ಮೇಲೆ ಹೇಗಿದ್ರೋ ನಿಜ ಜೀವನದಲ್ಲೂ ಹಾಗೇ ಬದುಕಿದ್ದ ಮೂವತ್ಮೂರು ವರ್ಷದ rakesh poojary ಇನ್ನು ನೆನಪು ಮಾತ್ರ. ಪಂಚಿಂಗ್ dailogue, spontaneous ಕಾಮಿಡಿಯಿಂದ ಇಡೀ ಕರ್ನಾಟಕದ ಕನ್ನಡಿಗರ ಮನಗೆದ್ದಿದ್ದ ರಾಕೇಶ್ ಚಿಕ್ಕ ವಯಸ್ಸಲ್ಲೇ ಬಾರದ ಲೋಕಕ್ಕೆ ಹೋಗಿದ್ದಾರೆ. ಕಾರ್ಡಿಯಾಕ್ ಅರೆಸ್ಟ್ ಆಗಿ ಇಹಲೋಕ ತ್ಯಜಿಸಿದ್ದಾರೆ. ಹಾಗಿದ್ರೆ ರಾಕೇಶ್ ಸಾವಿಗೆ ಕಾರಣ ಏನು? ಈ ಹಿಂದೆನೂ ಅವರಿಗೆ ಈ ರೀತಿಯ ಸಿಂಪ್ಟಮ್ಸ್ ಏನಾದರೂ ಕಾಣಿಸ್ಕೊಂಡಿತ್ತಾ? ರಾಕೇಶ್ ಬಗ್ಗೆ ಅವರ ತಾಯಿ ಏನ್ ಹೇಳ್ತಾರೆ? ಈ ಸಾವಿಗೆ ಡಾಕ್ಟರ್ಸ್ ಏನ್ ಹೇಳ್ತಾರೆ? ಲೌಡ್ ಮ್ಯೂಸಿಕ್, ಡಿಜೆ ಮ್ಯೂಸಿಕ್, ವಿಪರೀತ ನಾಯ್ಸ್ನಿಂದಾಗಿ ನಮ್ಮ ಲೈಫ್ ಸ್ಟೈಲ್ ಮೇಲೆ ಏನೆಲ್ಲ ಪರಿಣಾಮ ಬೀರ್ತಿದೆ? ಸಹ ಕಲಾವಿದ ಮೃತಪಟ್ಟರು rishab shetty ಯಾಕೆ ರಾಕೇಶ್ ಮನೆಗೆ ಭೇಟಿ ನೀಡಿಲ್ಲ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. kantara ಇದು ಬರೀ ಒಂದು ಸಿನಿಮಾ ಅಲ್ಲ, ಇದು ನಮ್ಮ ಕರುನಾಡಿನ ಹೆಮ್ಮೆಯ ಪ್ರತೀಕ, ನಮ್ಮಲ್ಲಿನ ಸಾಂಸ್ಕೃತಿಕ ವೈಭವದ ಪ್ರತೀಕ. ಇಡೀ ಜಗತ್ತು ಬೆರಗುಗಣ್ಣಿನಿಂದ ಸ್ಯಾಂಡಲ್ವುಡ್ ಕಡೆ ನೋಡುವಂತೆ ಮಾಡಿದ ಸಿನಿಮಾ kantara. rishab shetty ಎಂಬ ಬಹುಮುಖ ಪ್ರತಿಭೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯಿಸಿದ್ದು ಇದೇ kantara. kantara ಚಿತ್ರ ಯಶಸ್ವಿಯಾದ ಬೆನ್ನಲ್ಲೇ kantara ಪ್ರೀಕ್ವೆಲ್ ಮತ್ತು ಸೀಕ್ವೆಲ್ ಚಿತ್ರ ಸೆಟ್ಟೇರಿತ್ತು. ಶೂಟಿಂಗ್ ಭರದಿಂದ ಸಾಗ್ತಿದೆ. ಬರೀ ಕನ್ನಡ ಚಿತ್ರಪ್ರೇಮಿಗಳು ಮಾತ್ರವಲ್ಲದೆ ಇತರೆ ಭಾಷೆಯ ಸಿನಿಮಾ ಅಭಿಮಾನಿಗಳು ಕೂಡ kantara ಚಿತ್ರಕ್ಕಾಗಿ ಕಾಯ್ತಾ ಇದ್ದಾರೆ. ಬೇರೆ ಚಿತ್ರರಂಗದ ಸೂಪರ್ ಸ್ಟಾರ್ಗಳು ಕೂಡ ರಿಷಬ್ ಶೆಟ್ಟಿಯ kantara ಹಿಂದಿನ ಮತ್ತು ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇದ್ದಾರೆ. ನಾವೇನಾದ್ರೂ ಇಂಥದ್ದು ಮಾಡಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ. ಹೀಗಿರುವಾಗ್ಲೇ kantara ಚಿತ್ರಕ್ಕೆ ಬಹುಶಃ ಯಾರದ್ದೋ ಕೆಟ್ಟ ದೃಷ್ಟಿ ಬಿದ್ದಿರಬಹುದಾ ಅನ್ನೋ ಅನುಮಾನ ಕಾಡೋಕೆ ಆರಂಭಿಸಿದೆ. ಪದೇ ಪದೇ ವಿಘ್ನಗಳು ಎದುರಾಗ್ತಿವೆ, ಒಂದಲ್ಲ ಒಂದು ತೊಂದರೆಗಳು ಆಗ್ತಿವೆ, ಸಾವುಗಳು ಸಂಭವಿಸ್ತಾ ಇರೋದು ವರಿ ಹೆಚ್ಚುವಂತೆ ಮಾಡಿದೆ. ಇವೆಲ್ಲ ಬರೀ ಕೋಇನ್ಸಿಡೆಂಟ್ ಆಗಿರಬಹುದು, ಬಟ್ ಅಪಶಕುನ ಆಗಿರ್ಲೂಬಹುದು ಅಂತ ಹಲವರು ಮಾತಾಡ್ಕೊಳ್ಳುವಂತೆ ಆಗಿದೆ. ಯಾಕೆ ಹೀಗೆ ಪದೇ ಪದೇ ತೊಂದರೆ ಆಗ್ತಿದೆ? ಏನ್ ಸಮಸ್ಯೆ ಆಗ್ತಿದೆ? ಆಗ್ತಿರುವ ಸಾವುಗಳಿಗೂ ಸಿನಿಮಾ ನಿರ್ಮಾಣಕ್ಕೂ ಏನ್ ಸಂಬಂಧ? ಇದು ದೈವದ ಕೋಪನ? ದೈವಕ್ಕೆ ಅಪಚಾರ ಆಗಿದ್ಯಾ? ಖಂಡಿತ ಗೊತ್ತಿಲ್ಲ. ಬಟ್ ಈಗ rakesh poojary ಸಾವು ಕೂಡ ಇಂತಹ ಹಲವು ಪ್ರಶ್ನೆಗಳನ್ನ ಹುಟ್ಟಾಕಿದೆ. ನಮ್ಮಿವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಕಾರ್ಕಳದಿಂದ. ದಿವಂಗತ ದಿನಕರ್ ಪೂಜಾರಿ ಮತ್ತು ಶಾಂಭವಿ ಮಗ ರಾಕೇಶ್ ಪೂಜಾರಿಗೆ ಜೀವನದಲ್ಲಿ ದೊಡ್ಡ ಹೆಸರು ಮಾಡಬೇಕು, ಏನಾದ್ರೂ ಸಾಧನೆ ಮಾಡಬೇಕು ಅನ್ನೋ ಛಲ ಇತ್ತು. ಚಿಕ್ಕವನಿದ್ದಾಗಿಂದಾನೇ ರಾಕೇಶ್ಗೆ ನಾಟಕ ಅಂದ್ರೆ ತುಂಬಾ ಇಷ್ಟ. ತಮ್ಮ ಪ್ಯಾಷನ್ ಬೆನ್ನು ಬಿದ್ದ ರಾಕೇಶ್ ಬೆಂಗಳೂರಿಗೆ ಬಂದ್ರು. ಇಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಜೀ ಚಾನೆಲ್ನ ಕಾಮಿಡಿ ಕಿಲಾಡಿಗಳು ಸೀಸನ್ ತ್ರೀ ಟ್ರೋಫಿ ಮತ್ತು ಎಂಟು ಲಕ್ಷ ಬಹುಮಾನ ಗೆದ್ದಿದ್ರು.
ಸದಾ ಹಸನ್ಮುಖಿಯಾಗಿದ್ದ ರಾಕೇಶ್ ಕಾಮಿಡಿ ಕಿಲಾಡಿಗಳು ಇಂದಾನೆ ಜಡ್ಜಸ್ ಮತ್ತು ಇಡೀ ಕರ್ನಾಟಕದ ಜನರ ಮನ ಗೆದ್ದಿದ್ರು. ಎಲ್ಲರ ಫೇವ್ರೇಟ್ ಆಗಿದ್ರು. ಕಾಮಿಡಿ ಕಿಲಾಡಿ ಆದ್ಮೇಲೆ ಹಿಟ್ಲರ್ ಕಲ್ಯಾಣ ಸೀರಿಯಲ್ ಸೇರಿದಂತೆ ಪೈಲ್ವಾನ್ನಂತಹ ಅನೇಕ ಚಿತ್ರಗಳಲ್ಲೂ ನಟಿಸಿದ್ರು. ತುಳು ಚಿತ್ರರಂಗದಲ್ಲಿ ಇವರಿಗೆ ತುಂಬಾ ಡಿಮ್ಯಾಂಡ್ ಇತ್ತು. ಸದ್ಯ kantara chapter ಒನ್ ನ ಚಿತ್ರದ ಶೂಟಿಂಗ್ ನಲ್ಲಿ ಬ್ಯುಸಿ ಇದ್ರು. ಒಟ್ನಲ್ಲಿ ರಾಕೇಶ್ಗೆ ಕೈ ತುಂಬಾ ಕೆಲಸ ಇತ್ತು. ತಂಗಿ ಮದುವೆಯನ್ನ ಗ್ರ್ಯಾಂಡ್ ಆಗಿ ಮಾಡಬೇಕು ಅನ್ನೋ ಮಹದಾಸೆ ಹೊತ್ತಿದ್ದ ರಾಕೇಶ್ ಬಾರದ ಲೋಕಕ್ಕೆ ಹೋಗಿದ್ದಾರೆ. ವಿಧಿಯನ್ನ ಶಪಿಸದೆ ಇನ್ನೇನ್ ಹೇಳ್ಬೇಕು ಹೇಳಿ. ಅವತ್ತು ಮೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು rakesh poojary ಬೆಳಗ್ಗೆ ಎದ್ದು ದೇವರಿಗೆ ದೀಪ ಹಚ್ಚಿ ಉಡುಪಿಯ ಬೈಂದೂರಿನಲ್ಲಿ ನಡೀತಾ ಇದ್ದ kantaraದ ಪ್ರೀಕ್ವಲ್ kantara chapter one ಚಿತ್ರದ ಶೂಟಿಂಗ್ಗೆ ಹೋಗಿದ್ರು. ಶೂಟಿಂಗ್ ಮುಗಿಸಿ ರಾತ್ರಿ ಕಾರ್ಕಳ ತಾಲೂಕಿನ ನಿಟ್ಟೆಯಲ್ಲಿ ಒಬ್ಬ ಫ್ರೆಂಡ್ನ ಮೆಹಂದಿ ಫಂಕ್ಷನ್ಗೆ ಹೋಗಿದ್ರು. ರಾಕೇಶ್ ಜೊತೆ ಅವರ ಫ್ರೆಂಡ್ಸ್ ಕೂಡ ಸೇರ್ಕೊಂಡಿದ್ರು. ಮದುವೆ, ಮೆಹಂದಿ ಫಂಕ್ಷನ್ಸ್ ಅಂದ್ರೆ ಕೇಳ್ಬೇಕಾ, ಫುಲ್ ಮಸ್ತಿ ಮಜಾ ಇರುತ್ತೆ. Loud music, D J sound next level ಇರುತ್ತೆ. ಈ ಡಿಜೆ ಸೌಂಡ್ಗೆ ಎಂಥವರಾದ್ರೂ ಒಂದೆರಡು ಸ್ಟೆಪ್ಸ್ ಹಾಕೇ ಹಾಕ್ತಾರೆ. ಕಾಲುಗಳು ತಕಥೈ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಇನ್ನು ಯಂಗ್ಸ್ಟರ್ಸ್ ಅಂತೂ ನಿದ್ದೆ ಬಿಟ್ಟು ಕುಣಿದು ಕೂಳೆ ಮಾಡ್ತಾರೆ. ಹೀಗೇನೆ ಖುಷಿ ಖುಷಿಯಾಗಿ ರಾಕೇಶ್ ಕೂಡ ಮಧ್ಯರಾತ್ರಿ ಆದ್ರೂ ಫುಲ್ ಆನ್ ಮಸ್ತಿಯಲ್ಲಿದ್ರು. ಆದ್ರೆ ಈ ವೇಳೆ ಅವರಿಗೆ ಸ್ವಲ್ಪ ಅನ್ಕಂಫರ್ಟೇಬಲ್ ಆಗಿತ್ತು ಅನ್ಸುತ್ತೆ. ಅವರ ಬಾಡಿ ಅವರಿಗೆ ಚಿಕ್ಕ ಸಿಗ್ನಲ್ ಕೊಟ್ಟಿರ್ಲೂಬಹುದು. ಯಾಕಂದ್ರೆ ಡಾನ್ಸ್ ಮಾಡುವಾಗ ಎದೆ ಮೇಲೆ ಕೈ ಇಟ್ಕೊಂಡಿರೋ ವಿಜುವಲ್ಸ್ ಇದನ್ನೇ ಹೇಳ್ತಿವೆ. ಬಾಡಿ ಏನೋ ಸೂಚನೆ ಕೊಡೋಕೆ ಟ್ರೈ ಮಾಡಿತ್ತು, ಆದ್ರೆ ಅದನ್ನ ರಾಕೇಶ್ ನೆಗ್ಲೆಕ್ಟ್ ಮಾಡಿದ್ರಾ don't know. ಏನೋ ಸ್ವಲ್ಪ ನೋವಾಗ್ತಿದೆ, ಸರಿ ಹೋಗುತ್ತೆ ಅಂದ್ಕೊಂಡು ಮಧ್ಯರಾತ್ರಿ ಆದ್ರೂ ಟಪಾಂಗುಚ್ಚಿ ಸ್ಟೆಪ್ಸ್ ಹಾಕ್ತಾನೆ ಇದ್ರು. ಆದ್ರೆ ಸಡನ್ ಆಗಿ ಮಿಡ್ ನೈಟ್ ಎರಡು ಗಂಟೆಗೆ ಕುಸಿದು ಬೀಳ್ತಾರೆ. ಗೆಳೆಯರೆಲ್ಲ ಗಾಬರಿ ಪಟ್ಕೊಂಡು ಅವರನ್ನ ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಆದ್ರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗುವಷ್ಟರಲ್ಲಿ ರಾಕೇಶ್ ಸಾವನ್ನಪ್ಪಿದ್ರು ಅಂತ ಡಾಕ್ಟರ್ ಹೇಳಿದ್ರು. It was a massive cardiac arrest. Reports ಪ್ರಕಾರ ಅವರ ಬಿ ಪಿ ಲೋ ಆಗಿತ್ತು, ಪ್ಲೇಟ್ಲೆಟ್ಸ್ ಕೂಡ ಡ್ರಾಪ್ ಆಗಿತ್ತು. ಅದಕ್ಕೆ ರಾಕೇಶ್ ಪೂಜಾರಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಯ್ತು ಎನ್ನಲಾಗಿದೆ. ರಾಕೇಶ್ ಇನ್ನಿಲ್ಲ ಅಂತ ಮಿಡ್ ನೈಟ್ ಮೂರು ಗಂಟೆಗೆ ಡಾಕ್ಟರ್ಸ್ ಡಿಕ್ಲೇರ್ ಮಾಡಿದ್ರು. ನಾಲ್ಕು ವರ್ಷದ ಹಿಂದೆಯಷ್ಟೇ ರಾಕೇಶ್ನ ತಂದೆ ದಿನಕರ್ ಪೂಜಾರಿ ಮೃತಪಟ್ಟಿದ್ರು. ಹೀಗಾಗಿ ಇಡೀ ಕುಟುಂಬದ ಆಧಾರ ಸ್ತಂಭವಾಗಿ ಇಡೀ ಮನೆಯ ಜವಾಬ್ದಾರಿಯನ್ನ ರಾಕೇಶ್ ಹೊತ್ಕೊಂಡಿದ್ರು. ರಾಕೇಶ್ ಇನ್ನಿಲ್ಲ ಅನ್ನೋ ಸುದ್ದಿ ಕುಟುಂಬದವರಿಗೆ, ಆಪ್ತರಿಗೆ, ಸ್ನೇಹಿತರಿಗೆ ನಂಬೋಕಾಗ್ತಿಲ್ಲ. ಇನ್ನು ರಾಕೇಶ್ ಮೃತಪಟ್ಟಿರೋ ವಿಷಯ ಗೊತ್ತಾಗಿಯೂ kantara ಚಿತ್ರತಂಡ ಶೂಟಿಂಗ್ ನಿಲ್ಸಿರ್ಲಿಲ್ಲ ಅಂತಾನೂ ಹೇಳಲಾಗಿದೆ. ಅಲ್ಲ ರೀ, ಇಷ್ಟು ಇನ್ಸೆನ್ಸಿಟಿವ್ ಆಗೋಕೆ ಸಾಧ್ಯನಾ? ತಮ್ಮ ಸಿನಿಮಾದ ಒಬ್ಬ ಸಹ ಕಲಾವಿದ ಮೃತಪಟ್ಟಿದ್ದಾನೆ ಅಂದ್ರೂ ಶೂಟಿಂಗ್ ಕಂಟಿನ್ಯೂ ಮಾಡ್ತಾರೆ ಅಂದ್ರೆ ಏನರ್ಥ? ಹೌದು, ಎಲ್ಲರ ಕಾಲ್ ಶೀಟ್ ಸಿಕ್ಕಿರುತ್ತೆ, ಒಂದಿನದ ಶೂಟಿಂಗ್ ನಿಲ್ಸಿದ್ರೆ ತುಂಬಾ ನಷ್ಟ ಆಗುತ್ತೆ ಅಂತ ಗೊತ್ತಿದೆ. ಬಟ್ ಸ್ಟಿಲ್ ಮಾನವೀಯತೆ ಅನ್ನೋದು ಕೂಡ ಒಂದಿದೆಯಲ್ವಾ? ಅಟ್ಲೀಸ್ಟ್ ಒಂದಿನ ಫುಲ್ ಶೂಟಿಂಗ್ ಸ್ಟಾಪ್ ಮಾಡದೇ ಇದ್ರೂ ಒಂದೆರಡು ಗಂಟೆ ಆದರೂ ಸ್ಟಾಪ್ ಮಾಡಿ ಬರಬಹುದಿತ್ತಲ್ವಾ? ಅದೂ ಅಲ್ಲದೆ ಶೂಟಿಂಗ್ ಆಗ್ತಾ ಇದ್ದದ್ದು ಜಸ್ಟ್ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಂತೆ. kantara ಟೀಮ್ನಿಂದ ಒಬ್ಬರೂ ಬರದೇ ಇದ್ದದ್ದು ತುಂಬಾ ಬೇಸರದ ವಿಷಯ. ಇದಿಷ್ಟೇ ಅಲ್ಲ, ರಾಕೇಶ್ ಸಾವನ್ನಪ್ಪಿದ ವಿಷಯ ತಿಳಿದ ಮೇಲೂ rishab shetty ಒಂದು ಕಾಮೆಂಟ್ ಕೂಡ ಮಾಡಿರ್ಲಿಲ್ಲ ಅಂತಾನೂ ಆರೋಪವಿದೆ. ಸಹ ಕಲಾವಿದ ಮೃತಪಟ್ಟರು rishab shetty ಏನೂ ಪ್ರತಿಕ್ರಿಯೆ ಕೊಟ್ಟಿರ್ಲಿಲ್ಲ, ಅವರ ಅಂತಿಮ ದರ್ಶನಕ್ಕೂ ಹೋಗಿರ್ಲಿಲ್ಲ.
ಅಟ್ಲೀಸ್ಟ್ ರಾಕೇಶ್ ತಾಯಿಗೆ ಸಾಂತ್ವನ ಹೇಳೋಕ್ಕೂ ಹೋಗಿರ್ಲಿಲ್ಲ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗಿತ್ತು. ಸಹಕಲಾವಿದನ ಜೀವಕ್ಕೆ ಇಷ್ಟೇನಾ ಬೆಲೆ ಅಂತ ರಾಕೇಶ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಿದ್ರು. ರಾಕೇಶ್ನ ಒಬ್ಬ ಅಭಿಮಾನಿ ಕಾಮೆಂಟ್ ಮಾಡಿ, ನಮ್ ಸಿನಿಮಾ ನಮ್ ಸಿನಿಮಾ ಅಂದವರು ಅವರ ಸಿನಿಮಾದಲ್ಲಿ ಕೆಲಸ ಮಾಡಿದ ಒಬ್ಬ ಕಲಾವಿದ ಇಲ್ಲ ಅಂದಾಗ ಅವರು ಮಾಡಿದ್ದು ಸಂತಾಪವಲ್ಲ, ಬದಲಿಗೆ ಶೂಟಿಂಗ್. ಎಂಥ ಅವಸ್ಥೆ, ಕಮರ್ಷಿಯಲ್ ಮೈಂಡಲ್ಲಿ ಕಲಾವಿದನಿಗೆ ಬೆಲೆ ಇಲ್ಲ ಅಂತ ಪ್ಯಾಕು ಪ್ಯಾಕು ಖ್ಯಾತಿಯ ಹಿತೇಶ್ ಕಾಮೆಂಟ್ ಮಾಡಿದ್ರು. ಬಟ್ ಸ್ವಲ್ಪ ಹೊತ್ತಿನ ಬಳಿಕ ರಿಷಬ್ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಶೇರ್ ಮಾಡಿದ್ರು. ನೀನು ನನ್ನ ಮನಸ್ಸಿನಲ್ಲಿ ಎಂದೆಂದಿಗೂ ಒಬ್ಬ ಅದ್ಭುತ ಕಲಾವಿದ. kantara ಸಿನಿಮಾದಲ್ಲಿ ನಿನ್ನ ಪಾತ್ರ ಹಾಗೂ ಅದನ್ನ ನಿರ್ವಹಿಸುವಾಗ ನಿನ್ನ ಮುಖದ ನಗು ನನ್ನ ಕಣ್ಣಲ್ಲಿ ಎಂದೆಂದಿಗೂ ಶಾಶ್ವತ. ಕಲಾವಿದ ವರ್ಗಕ್ಕೆ ಇದೊಂದು ತುಂಬಲಾರದ ನಷ್ಟ. ಮತ್ತೆ ಹುಟ್ಟಿ ಬಾ ಗೆಳೆಯ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಲಿ, ದೇವ್ರು ಈ ಆಘಾತವನ್ನ ಸಹಿಸುವ ಶಕ್ತಿ ನಿನ್ನ ಕುಟುಂಬಕ್ಕೆ ನೀಡ್ಲಿ ಅಂತ ಮೆಸೇಜ್ ಬರೆದು ರಾಕೇಶ್ನ ಫೋಟೋ ಪೋಸ್ಟ್ ಮಾಡಿದ್ರು. ಇಷ್ಟಾದ್ರೂ ಇನ್ನೂ ಕೆಲವರು ರಿಷಬ್ ಅಟ್ಲೀಸ್ಟ್ ರಾಕೇಶ್ ಮನೆಗೆ ಭೇಟಿ ನೀಡಬೇಕಿತ್ತು ಅಂತಾನೂ ಬೇಸರ ವ್ಯಕ್ತಪಡಿಸಿದ್ದಾರೆ. ರಾಕೇಶ್ ಸ್ನೇಹಿತರು ಮತ್ತು ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ರಿಷಬ್ಗೆ ಕ್ಲಾಸ್ ತಗೊಂಡಿದ್ರು. ಬಟ್ we know Rishab ಒಳ್ಳೆ ವ್ಯಕ್ತಿ, ಬೇರೆ ಯಾವುದೋ ಕಾರಣದಿಂದಾಗಿ ಅವರು ಹೋಗಿಲ್ಲ. ಖಂಡಿತ ಇವತ್ತಿಲ್ಲ ನಾಳೆ ರಾಕೇಶ್ ಮನೆಗೆ ಹೋಗೇ ಹೋಗ್ತಾರೆ. ತಮ್ಮ ಚಿತ್ರದ ಶೂಟಿಂಗ್ ಸಂದರ್ಭ ಇಂಥ ಘಟನೆಗಳು ಆಗ್ತಿರೋದು ಅವರಿಗೂ ಮಾನಸಿಕವಾಗಿ ಹಿಂಸೆ ಕೊಡ್ತಿದೆ ಅನ್ನೋದರಲ್ಲಿ ನೋ ಡೌಟ್. ಆದ್ರೆ ಈ kantara ಚಾಪ್ಟರ್ ಒನ್ಗೆ ಯಾಕೋ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ, ದೈವ ನುಡಿಯಂತೆ ಆಗ್ತಿದೆ. ಇತ್ತೀಚೆಗಷ್ಟೇ ಜೂನಿಯರ್ ಆರ್ಟಿಸ್ಟ್ಗಳು ಇದ್ದ ಒಂದು ಬಸ್ ಪಲ್ಟಿಯಾಗಿತ್ತು. ಎಂ ಎಫ್ ಕಪಿಲ್ ಅನ್ನೋ ಜೂನಿಯರ್ ಆರ್ಟಿಸ್ಟ್ ಒಬ್ಬರು ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ರು. ಇದರ ಬಗ್ಗೆ rishab shetty ವಿರುದ್ಧ ಕೇಸ್ ಕೂಡ ಆಗಿತ್ತು. ಭಾರೀ ಗಾಳಿ ಮಳೆಗೆ ಕಾಂತಾರದ ಇಡೀ ಸೆಟ್ ಹಾರು ಹೋಗಿತ್ತು. ಹಾಗೆ ಜಿಲ್ಲಾ panchayat member Sannaswamy Kantara chapter one ಚಿತ್ರದ ಶೂಟಿಂಗ್ ಅನ್ನ ಗವಿಗುಡ್ಡದ ರಕ್ಷಿತಾರಣ್ಯ ಪ್ರದೇಶದಲ್ಲಿ ಮಾಡ್ತಿದ್ದಾರೆ. ಇಲ್ಲಿ ಅನೇಕ ಕಾಡು ಪ್ರಾಣಿಗಳಿದ್ದು ಕಾಡನ್ನ ನಾಶ ಮಾಡಿ ಪ್ರಕೃತಿಯನ್ನ ಹಾಳು ಮಾಡಿ ಶೂಟಿಂಗ್ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಇದಕ್ಕೂ ಮೊದಲು ಜೂನಿಯರ್ ಕಲಾವಿದರಿಗೆ ಸರಿಯಾಗಿ ರೆಮ್ಯುನರೇಷನ್ ಕೊಟ್ಟಿಲ್ಲ, ಸರಿಯಾಗಿ ವ್ಯವಸ್ಥೆ ಮಾಡಿಲ್ಲ ಅಂತಾನೂ ಕೆಲವರು ಆರೋಪಿಸಿದ್ರು. ಈಗ ನೋಡಿದ್ರೆ ರಾಕೇಶ್ ಮೃತಪಟ್ಟಿದ್ದಾರೆ. ಹೀಗಾಗಿ ರಿಷಬ್ ಸೇರಿದಂತೆ kantara ಚಿತ್ರತಂಡ ಈ ಬಗ್ಗೆ ತಲೆ ಕೆಡಿಸಿಕೊಂಡಿದೆ. ಈ ಚಿತ್ರ ಇದೇ ವರ್ಷ ಅಕ್ಟೋಬರ್ ಎರಡಕ್ಕೆ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಇದೆ. ಬಟ್ ಅಲ್ಲಿವರೆಗೆ ಇನ್ನೂ ಏನೇನ್ ಕಾದಿದ್ಯೋ ಅಂತ ಟೀಮ್ಗೆ ಭಯ ಆವರಿಸ್ತಾ ಇದೆ. ಕೆಲವು ಅಭಿಮಾನಿಗಳು kantara ರಿಲೀಸ್ ಆಗಲ್ಲ, ಅರ್ಧಕ್ಕೆ ನಿಂತು ಹೋಗುತ್ತೆ, ಜೈ ತುಳುನಾಡು ದೈವಾರಾಧನೆ, ದೈವವನ್ನ ರೋಡಲ್ಲಿ ತಂದು ನಿಲ್ಲಿಸಿದವ ರೋಡಿಗೆ ಬರಲೇಬೇಕು ಅಂತ ಒಬ್ರು ಕಾಮೆಂಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನೂ ಕೆಲವರು kantara ಸಿನಿಮಾ ಯಾರೂ ನೋಡಬೇಡಿ, rishab shetty ನಿಜವಾದ ಮುಖವಾಡ ಬಯಲಾಗಿದೆ, ದುರಹಂಕಾರಿ ರಿಷಬ್, ಡಾಕ್ಟರ್ ರಾಜ್ಕುಮಾರ್ ನನ್ನ ಆದರ್ಶ ಅಂತ ಹೇಳ್ಕೊಳ್ತಾರೆ, ಆದ್ರೆ ಅವರ ಕಾಲಿನ ಧೂಳಿಗೂ ಇವ ಸಮನಲ್ಲ, kantara ಸಿನಿಮಾ ಟಾಕೀಸಲ್ಲಿ ನೋಡೋದಿಲ್ಲ ಅಂತಾನೂ ಕೆಲವು ಅಭಿಮಾನಿಗಳು ಸಿಟ್ಟಿಗೆದ್ದಿದ್ದಾರೆ. ಇದು ದೈವದ ಮುನ್ಸೂಚನೆಗಳ ದೈವ ಮುನಿಸಿಕೊಂಡಿದ್ಯಾ? ದೈವಾರಾಧನೆಯನ್ನ ಕಮರ್ಷಿಯಲ್ ಆಗಿ ಮಾಡಲಾಗ್ತಿದೆ ಅಂತ ದೈವಕ್ಕೆ ಕೋಪ ಬಂದಿದ್ಯಾ? ಇದಕ್ಕಾಗಿ ಫಿಲ್ಮ್ ಟೀಮ್ ಏನ್ ಮಾಡುತ್ತೋ ನೋಡಬೇಕು. ಇನ್ನು rakesh poojary ಸಾವಿಗೆ ಮುಖ್ಯ ಕಾರಣ ಏನಾಗಿರಬಹುದು ಅಂತ ಡಾಕ್ಟರ್ ಮಾತಾಡಿದ್ದಾರೆ. ಕರ್ನಾಟಕದ ಖ್ಯಾತ ಹೃದ್ರೋಗ ತಜ್ಞೆ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಥರ್ಡ್ I YouTube channel ಜೊತೆ ಮಾತಾಡಿ ಕೆಲವೊಂದು ಶಾಕಿಂಗ್ ಸತ್ಯಗಳನ್ನು ಹೇಳಿದ್ದಾರೆ. ಡಿಜೆ ಸೌಂಡ್ ಖಂಡಿತವಾಗಿಯೂ ಹೃದಯಾಘಾತಕ್ಕೆ ಕಾರಣವಾಗುತ್ತೆ ಅಂದಿದ್ದಾರೆ. ಲೌಡ್ ಮ್ಯೂಸಿಕ್ ಇದ್ದಾಗ ಆ ಸೌಂಡ್ ಫಿಫ್ಟಿ ಟು ಸಿಕ್ಸ್ಟಿ ಡೆಸಿಬಲ್ಗಿಂತ ಜಾಸ್ತಿ ಆಗ್ಬಿಟ್ರೆ ಹೃದಯದ ಮಿಡಿತದ ರಿದಮ್ ಹಾಳಾಗುತ್ತೆ. ಹೀಗಾಗಿ ಕಾರ್ಡಿಯಾಕ್ ಅರೆಸ್ಟ್ ಆಗೋ ಸಾಧ್ಯತೆಗಳು ಹೆಚ್ಚು ಅಂದಿದ್ದಾರೆ. ಇದು ಹಾರ್ಟ್ ಪ್ರಾಬ್ಲಮ್ ಇದ್ದವರಿಗೆ ಮಾತ್ರ ಆಗಲ್ಲ, ಬದಲಿಗೆ ನಾರ್ಮಲ್ ಜನರಿಗೂ ಕಾರ್ಡಿಯಾಕ್ ಅರೆಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ತುಂಬಾ ಲೌಡ್ ಮ್ಯೂಸಿಕ್ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಡಾಕ್ಟರ್ ವಿಜಯಲಕ್ಷ್ಮಿ ಹೇಳಿದ್ದಾರೆ. ಇನ್ನು ರಾಕೇಶ್ ತಾಯಿ ಮತ್ತು ತಂಗಿಯ ಗೋಳು ನೋಡೋಕ್ಕಾಗ್ತಿಲ್ಲ. ಮೃತದೇಹ ನೋಡಿ ತಾಯಿ ಕಣ್ಣೀರು ಹಾಕ್ತಿದ್ರು. ಈ ದೃಶ್ಯ ನೋಡಿ ಎಲ್ಲರೂ ಕಂಬನಿ ಮಿಡ್ತಿದ್ರು. ರಾಕೇಶ ರಾಕೇಶ ನನ್ನನ್ನು ಬಿಟ್ಟು ಹೋದ್ಯಲ್ಲ ಅಂತ ಬಿಕ್ಕಿ ಬಿಕ್ಕಿ ಅಳ್ತಿದ್ರು. ತಂಗಿ ಅಣ್ಣನನ್ನ ಕಳ್ಕೊಂಡು ದಿಕ್ಕೇ ತೋಚದಂತಾಗಿದ್ದಾರೆ. ರಾಕೇಶ್ನ ಮೃತದೇಹ ನೋಡಿ ರಕ್ಷಿತಾ ಪ್ರೇಮ್, ಅನುಶ್ರೀ, ಮಾಸ್ಟರ್ ಆನಂದ್, ಯೋಗರಾಜ್ ಭಟ್ರು ಸೇರಿದಂತೆ ಕಾಮಿಡಿ ಕಿಲಾಡಿಗಳು ಕಲಾವಿದರೆಲ್ಲ ಮತ್ತು ಅವರ ಅಭಿಮಾನಿಗಳೆಲ್ಲ ಕಂಬನಿ ಮಿಡಿದಿದ್ದಾರೆ. ಕಾರ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾಕೇಶ್ನ ಪೋಸ್ಟ್ ಮಾರ್ಟಮ್ ಮಾಡಲಾಗಿದ್ದು ವಿಧಿವಿಧಾನದಂತೆ ಅಂತ್ಯಕ್ರಿಯೆ ಮಾಡಲಾಗಿದೆ. ರಾಕೇಶ್ ಸಾವಿನ ಬಗ್ಗೆ ಅವರ ಫ್ರೆಂಡ್ ಗೋವಿಂದೇಗೌಡ ಮಾತಾಡಿ, ರಾಕೇಶ್ಗೆ ಯಾವುದೇ ಆರೋಗ್ಯ ಸಮಸ್ಯೆ ಇರಲಿಲ್ಲ. ಈ ಹಿಂದೆ ಟೂ ವೀಲರ್ನಲ್ಲಿ ರಾಕೇಶ್ನ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿತ್ತು, ಆದರೆ ಜಾಸ್ತಿ ಏನೂ ತೊಂದರೆ ಆಗಿರಲಿಲ್ಲ, ಬೇಗ ರಿಕವರ್ ಆಗಿದ್ದ ಅಂತ ಹೇಳಿದ್ದಾರೆ. ಇನ್ನೊಬ್ಬ ಸ್ನೇಹಿತೆ ವಕೀಲೆ ಸಹನಾ ಕುಂದರ್ ಹೇಳೋ ಪ್ರಕಾರ ರಾಕೇಶ್ ಆ ಆಕ್ಸಿಡೆಂಟ್ ಬಳಿಕ ಫುಲ್ ರಿಕವರ್ ಆಗಿರಲಿಲ್ವಂತೆ. ನನಗೆ ಇನ್ನೂ ಸ್ವಲ್ಪ ನೋವಿದೆ ಅಂತ ಹೇಳ್ತಾನೆ ಇರ್ತಿದ್ದ. Kantara ಪ್ರೀಕ್ವಲ್ ಸಿನಿಮಾ ರಿಲೀಸ್ ಆದ್ಮೇಲೆ ಎಲ್ಲವೂ ಸರಿಯಾಗುತ್ತೆ ಅಂತ ತುಂಬಾ ಹೋಪ್ಸ್ ಅಲ್ಲಿದ್ದ ಅಂತ ಸಹನಾ ಕಣ್ಣೀರ್ ಹಾಕಿದ್ದಾರೆ. ಒಟ್ನಲ್ಲಿ ಕೊರೋನಾ ನಂತರ ಆ ಲಸಿಕೆಯ ಸೈಡ್ ಎಫೆಕ್ಟೋ ಇಲ್ಲ ಸುಡುಗಾಡು ಕೊರೋನಾದ್ದೇ ಎಫೆಕ್ಟೋ ಏನೋ ಗೊತ್ತಿಲ್ಲ, ಬದುಕಿ ಬಾಳ್ಬೇಕಾದ ಯುವಕ ಯುವತಿಯರು ಹೀಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಸಾವನ್ನಪ್ಪುತ್ತಿರುವುದು ನಿಜಕ್ಕೂ ಶೋಚನೀಯ ಸಂಗತಿ, ತುಂಬಾ ಬೇಸರದ ಸಂಗತಿ. ಕಾಮಿಡಿ ಕಿಲಾಡಿ ರಾಕೇಶ್ ಸಾವು ದೊಡ್ಡ ಆಘಾತವನ್ನುಂಟು ಮಾಡಿದೆ. ದೇವರು ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ. ರಾಕೇಶ್ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಓಂ ಶಾಂತಿ. ಈ ವಿಡಿಯೋ ಮೂಲಕ ನಮ್ಮದೊಂದು ಸಣ್ಣ ಮನವಿ, ಸಾಧ್ಯವಾದಷ್ಟು ಲೌಡ್ ಮ್ಯೂಸಿಕ್ಕಿಂದ ದೂರವಿರಿ. ನಿಮ್ಮ ಮತ್ತು ನಿಮ್ಮವರ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀವಿ.